ನಾಲ್ಕನೇ ಜಯಂತಿಯನ್ನು ಮಾಕರಹಳ್ಳಿ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು, ನಮ್ಮ ಊರಿನ ಹಿರಿಯರು, ಮುಖಂಡರು, ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ನಾವು ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರಮಕ್ಕೆ ಮಾನ್ಯ, ಅದೇ ರೀತಿ ನಮ್ಮ ಸ್ಟೇಷನಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ ಗೀತಾ ವೆಂಕಟೇಶ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ. ಅದೇ ರೀತಿ ನಮ್ಮ ದೊಡ್ಡಮನೆ ರವಿ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಮಲ್ಲೇಶ್ ಅಂತ ಊರಿನ ಕಾಂಗ್ರೆಸ್ ಮುಖಂಡರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರೋಣ. ಅದೇ ರೀತಿ ಸಿಬ್ಬತ್ತುಲ್ಲ ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಅದೇ ರೀತಿ ನಮ್ಮ VS ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಮುಖಂಡರು ಮತ್ತು ನಮ್ಮ ಗ್ರಾಮದ ಯುವಕ ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಶ್ರಮಪಟ್ಟು ಎಲ್ಲ ಊರಿನ ಯುವಕರೆಲ್ಲ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮದ ಯುವ ಮುಖಂಡರಾದ ನಾಯಕರು ಬಂದಿದ್ದಾರೆ, ಅವರಿಗೆ ವಿಶೇಷವಾದ ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಯಾವಾಗಲೂ ರಕ್ಷಣೆ ಕೊಡುವಂತಹ ನಮ್ಮ ಪೊಲೀಸ್ ಇಲಾಖೆ ಸಾಹೇಬರು ಬಂದಿದ್ದಾರೆ, ಅವರಿಗೂ ಸಹ ಈ ಒಂದು ಕಾರ್ಯಕ್ರಮ ಸ್ವಾಗತ. ಅದೇ ರೀತಿ ನಮ್ಮ ರಾಮಣ್ಣವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ನಮ್ಗೆ ಏನು ತೊಂದರೆ ಆದ್ರೂ ಸಹ ಅವರು ಮುಂದೆ ಬಂದು ನಿಂತ್ಕೊಂಡು ನಮ್ಗೆ ಸಹಾಯ ಮಾಡ್ತಾರೆ, ಅವ್ರಿಗೂ ಸ್ವಾಗತ. ಅದೇ ರೀತಿ ತಮ್ಮದೇ ಆದ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಯಾರಲ್ಲಿ ಹೆಸರು ಬಿಟ್ಟು ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡಿ, ಬೈ ಮಿಸ್ಟೇಕ್ ಆಗಿರ್ತದೆ. ಇದು ನಮ್ಮ ನಿಮ್ಮೆಲ್ಲರ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜಯಂತಿ ಆಗಿರೋದ್ರಿಂದ ಎಲ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಕಾರ್ಯಕ್ರಮ ಮುಂದುವರಿಯುವುದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ವಿಶೇಷವಾದ ದಿನ ಮಾಕರಹಳ್ಳಿ. ಬಾಬಾ ಸಾಹೇಬರು ಅಂಬೇಡ್ಕರ್ ಸಾಹೇಬರು 14ನೇ ತಾರೀಕಿಗೆ 134ನೇ ಜನ್ಮದಿನದ ಆಚರಣೆ ಮಾಡಬೇಕಾಗಿತ್ತು. ಅವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ತಾಲೂಕು ಹೆಡ್ಕ್ವಾರ್ಟರ್ಗಳಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಮೊದಲಿಂದ ಸಂಪ್ರದಾಯ ಮಾಕರಹಳ್ಳಿಯಲ್ಲಿ ಒಂದು ಯಾವತ್ತೂ ಒಂದು ಡೇಟ್ ಫಿಕ್ಸ್ ಮಾಡಿ ನಮ್ಮ ಯುವಕರು ಒಂದು ಮಾಡೋಂಥ ಸಂಪ್ರದಾಯ ಬಂದಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮಂಜುಳಾ ಮಂಜಣ್ಣವರು ಬಂದಿದ್ದಾರೆ. ಮತ್ತೆ ಊರಿನ ಬರಲಿಲ್ಲ, ಬಹಳ ಇಷ್ಟ ನನಗೆ. ಜೊತೆಗೆ ಏನಪ್ಪ ಅಂದ್ರೆ ನಾನು ಅಂಬೇಡ್ಕರ್ ಸಾಹೇಬ್ರ
ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಅಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲ್ಲಿ ಬರಿಗಲ್ಲು. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲ್ಲಿ ಬರಿಗಲ್ಲು. ಹೋದ ಹೋದಲೆಲ್ಲ ಸಿದಿಗಿಲು, ಹೋದ ಹೋದಲೆಲ್ಲ ಸಿದಿಗಿಲು, ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದನೆ ಕಾರ್ಮಿಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜಯ ಭೀಮ್, ಅರಿವೇ ಅಂಬೇಡ್ಕರ.